ನಮಸ್ತೆ ಮಾಸ್ಟರ್ಸ್. ಬ್ರಹ್ಮರ್ಷಿ ಪಿತಾಮಹ ಪತ್ರಿಜಿಯವರ ದಿವ್ಯ ಆಶೀರ್ವಾದದೊಂದಿಗೆ ಯುವಶಕ್ತಿ ಪಿರಮಿಡ್ ಧ್ಯಾನ ವತಿಯಿಂದ ನನ್ನೆಲ್ಲ ಆತ್ಮ ಬಂಧುಗಳಿಗೆ ಹೃದಯಪೂರ್ವಕವಾಗಿ ವಂದಿಸುತ್ತಾ, ಮಾಸ್ಟರ್, ಎಂದಿಗೂ ಸತ್ಯದ ಮಾರ್ಗವನ್ನು ತ್ಯಜಿಸಬೇಡಿ. ಆ ಸತ್ಯದ ಮಾರ್ಗ ಯಾವುದು ಅಂತ ಅಂದರೆ ಧ್ಯಾನ. ಹಾಗಾಗಿ ಎಲ್ಲರೂ ಧ್ಯಾನವನ್ನು ಮಾಡೋಣ, ಎಲ್ಲರ ಕೈಯಲ್ಲೂ ಧ್ಯಾನವನ್ನು ಮಾಡಿಸೋಣ. ಓ ಮಾಂಸಾಹಾರವನ್ನು ತಿನ್ನುವ ಸಹೋದರರೇ, ಮತ್ತೊಂದು ಬಾರಿ ಮಾಂಸಾಹಾರವನ್ನು ತಿನ್ನಲು ಸಿದ್ಧವಾಗುವುದಕ್ಕೆ ಮೊದಲು ದಯವಿಟ್ಟು ಕೋಳಿಗಳನ್ನು ಸಾಕುವ ಕೇಂದ್ರಗಳನ್ನು, ಪ್ರಾಣಿಗಳನ್ನು ವಧೆ ಮಾಡುವ ಅಂಗಡಿಗಳನ್ನು ದರ್ಶನ ಮಾಡಿ. ಆ ಮೂಕಜೀವಿಗಳ ನರಕ ಯಾತನೆ, ಅವುಗಳ ಬಾಧೆ, ಭಯಾನಕ ದೃಶ್ಯಗಳನ್ನು ನಿಮ್ಮ ಕಣ್ಣಿನಿಂದ ನೋಡಿರಿ. ಅವುಗಳು ಯಾವ ವಿಧವಾಗಿ ಸಾಯಲ್ಪಡುತ್ತಿವೆ ಅಂತ ಗಮನಹರಿಸಿ.